ನಮಸ್ಕಾರ, ಪ್ರೈಸ್ the lord. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ಮತ್ತೊಂದು ದಿವಸ ನಿಮ್ಮೆಲ್ಲರನ್ನ ಕರ್ತನ ಶುಭ ವರ್ತಮಾನದಿಂದಲೂ ಪ್ರಾರ್ಥನೆಯಿಂದಲೂ ಸಂಧಿಸಲಿಕ್ಕೆ ಬಂದಿದ್ದೇವೆ. ಹೇಗಿದ್ದೀರಾ ನನ್ನ ಪ್ರಿಯ ಸಹೋದರಿ ಸಹೋದರ? ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಾನು ನಂಬುತ್ತೇನೆ, ಪ್ರಾರ್ಥಿಸುತ್ತೇನೆ. ಪ್ರಿಯ ದೇವಜನವೇ, ಕೆಲವರು ಈ ಚಿತ್ರವನ್ನು ನೀವು ನೋಡಿರಬಹುದು. ಏನು? ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಕೇಳಬಾರದು, ಕೆಟ್ಟದ್ದನ್ನು ಮಾತನಾಡಬಾರದು. ಮೂರು ಕೋತಿಗಳು, ಒಂದು ಕೋತಿ ಬಾಯನ್ನು ಮುಚ್ಚಿಕೊಂಡಿರೋದು, ಇನ್ನೊಂದು ಕೋತಿ ಕಿವಿಯನ್ನು ಮುಚ್ಚಿಕೊಂಡಿರೋದು, ಇನ್ನೊಂದು ಕೋತಿ ಕಣ್ಣನ್ನು ಮುಚ್ಚಿಕೊಂಡಿರೋದು ನೀವು ನೋಡ್ತೀರಾ. ಅಂದರೆ ಕೆಟ್ಟದ್ದನ್ನು ನೋಡಬಾರದು, ಕೆಟ್ಟದ್ದನ್ನು ಮಾತಾಡಬಾರದು, ಕೆಟ್ಟದ್ದನ್ನು ಕೇಳಬಾರದು ಅಂತ ಹೇಳಿರುವಂಥ ಚಿತ್ರ ಅದಾಗಿದೆ. ಈ ಮಧ್ಯೆ ಇನ್ನೊಂದು ಪೋಸ್ಟನ್ನು ಹಾಕ್ತಾ ಇದ್ದಾರೆ. ಇದ್ಯಾವುದನ್ನೂ ಮೂರು ಬಿಟ್ಟವರು, ಅಂದರೆ ಕಣ್ಣು ಇದೆಲ್ಲ ಮೊಬೈಲ್ ನೋಡಿದ್ರೆ ಇವ್ಯಾವೂ ಕೆಲಸ ಮಾಡಲ್ಲ ಅಂತ ಕೂಡ ಕೆಲವರು ಹೇಳ್ತಾರೆ. ಬೈಬಲ್ ಕೂಡ ನಿಮಗೂ ನನಗೂ ಕೆಲವು ಎಚ್ಚರಿಕೆಗಳನ್ನು ಕೊಡುತ್ತದೆ. ನಮಗೆ ಬೈಬಲ್ ಹೇಳುತ್ತದೆ, ನೀವು ಕೆಟ್ಟದ್ದನ್ನು ಮುಟ್ಟಬಾರದು, ಕೆಟ್ಟದ್ದನ್ನು ಮಾಡಬಾರದು, ಕೆಟ್ಟವರೊಟ್ಟಿಗೆ ಇರಬಾರದು ಎಂದು ಹೇಳುತ್ತದೆ. ನಿಜ, ನಾನು ಹೇಳುವುದು ಕೀರ್ತನೆ 1:1 ಅಲ್ಲ, ನಾನು ಹೇಳುತ್ತಾ ಇರುವುದು ಬೇರೆ ವಾಕ್ಯಗಳು. ಇವತ್ತು ಈ ಸಂದೇಶ ನಮ್ಮ ಒಬ್ಬೊಬ್ಬರನ್ನು ಪರಿಶುದ್ಧಗೊಳಿಸಿಕೊಳ್ಳಲಿಕ್ಕೆ ಬಹಳ ಸಹಾಯಕವಾಗುತ್ತದೆ. ಹಾಗಾದರೆ ಬನ್ನಿ ಸಂದೇಶವನ್ನು ಪ್ರಾರಂಭ ಮಾಡೋಣ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯವು 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 17ನೇ ವಚನ. ಆದುದರಿಂದ ಅನ್ಯ ಜನರ ಮಧ್ಯದಲ್ಲಿಂದ ಹೊರಟು ಬಂದು ಪ್ರತ್ಯೇಕವಾಗಿರಿ, ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ ಎಂದು ಕರ್ತನು ಹೇಳುತ್ತಾನೆ. ಪ್ರೀತಿಯ ದೇವಜನವೇ, ನಾವೇನಾದರೂ ನಿಮಗೆ ಇದನ್ನು ಮಾಡಬೇಡ್ರಿ, ಹಾಗೆ ಇರಬೇಡ್ರಿ, ಹೀಗೆ ಇರಬೇಡ್ರಿ ಅಂತ ಹೇಳಿದ್ರೆ ಕೆಲವರು ಕೇಳ್ತಾರೆ, ನೀವು ಯಾರು ನಮಗೆ ಹೇಳಲಿಕ್ಕೆ, ನಿಮಗೆ ಯಾರು ಕೊಟ್ಟರು ನಮ್ಮ ಮೇಲೆ ಅಧಿಕಾರ ಎಂದು ಕೇಳುತ್ತಾರೆ. ನಾವು ಯಾರ ಮೇಲೆಯೂ ಯಾರನ್ನು ಕೂಡ ಬಲವಂತ ಮಾಡುವುದು ಇಲ್ಲವೇ ಇಲ್ಲ. ಬೈಬಲನ್ನು ಪ್ರೀತಿಸುವವರು, ಯೇಸು ಕ್ರಿಸ್ತರನ್ನ ಪ್ರೀತಿಸುವವರು, ಯೇಸು ಕ್ರಿಸ್ತರನ್ನು ಆರಾಧಿಸುವವರು, ಬೈಬಲ್ ಪ್ರಕಾರವಾಗಿ ನಡೆದುಕೊಳ್ಳಬೇಕೆಂದಿರುವವರು ಬೈಬಲ್ ಹೇಳುವ ವಾಕ್ಯಗಳನ್ನು ನಾವು ಕೇಳಬೇಕು. ಯಾಕೆಂದರೆ ನಾವೆಲ್ಲರೂ ದೇವರ ಮಕ್ಕಳು. ಕೇಳುವುದು ಬಿಡುವುದು ನಮಗೆ ದೇವರು ಕೊಟ್ಟಂತ ಸ್ವಾತಂತ್ರ್ಯವಾಗಿದೆ. ಇಲ್ಲಿ ಕೊರಿಂಥದವರಿಗೆ ಪೌಲನು ಬರೆಯುತ್ತಾ, ಆದದರಿಂದ ನೀವು ಅನ್ಯ ಜನರ ಮಧ್ಯದಲ್ಲಿಂದ ಹೊರಟು ಬಂದು ಪ್ರತ್ಯೇಕವಾಗಿರಿ ಎಂದು ಹೇಳುತ್ತಾ ಇದೆ. ಇವತ್ತು ನಾವು ನಮ್ಮ ಕೆಲಸಗಳು ಇನ್ನೂ ಕ್ರಿಸ್ತನನ್ನು ನಂಬಿದ್ದೇನೆ ಎಂದು ಹೇಳಿಯೂ ದೇವರ ವಾಕ್ಯವನ್ನು ಅನುಸರಿಸುತ್ತೇನೆಂದು ಹೇಳಿಯೂ ಪರಲೋಕ ರಾಜ್ಯಕ್ಕೆ ನಾನು ಬಾಧ್ಯನಾಗುತ್ತೇನೆ, ಬಾಧ್ಯಳಾಗುತ್ತೇನೆ, ನಿತ್ಯಜೀವ ನನಗೆ ಸಿಕ್ಕಿದೆ, ಪಾಪ ಪರಿಹಾರ ಉಂಟಾಗಿದೆ ಎಂದು ಹೇಳಿ ಅನ್ಯರು, ಪಕ್ಕದ ಮನೆಯವರು, ಸ್ವಂತದವರು, ಸಂಬಂಧಿಕರು, ಸ್ನೇಹಿತರು ನಡ್ಕೊಳ್ಳುವ ರೀತಿಯಲ್ಲಿಯೇ ನಾವು ನಡ್ಕೊಳ್ಳುತ್ತಾ ಇದ್ದೇವಾ? ಅವರು ಮಾಡುವಂಥ ಸಂಪ್ರದಾಯಗಳನ್ನು, ಅವರು ಮಾಡುವಂಥ ರೀತಿ ನೀತಿಗಳನ್ನು, ಅವರು ಮಾತಾಡುವ ಮಾತುಗಳನ್ನು, ಅವರು ನಡ್ಕೊಳ್ಳೋ ರೀತಿಗಳನ್ನು ಕೆಲವು ಸಾರಿ ಕೆಲವು ಕ್ರೈಸ್ತರು ಇನ್ನು ಒಂದು ವೇಳೆ ಅನ್ಯರ ರೀತಿಯಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಇತ್ಯಾದಿ ಕಾರ್ಯಗಳನ್ನು ಮಾಡುತ್ತಾ, ಕೈಕಾಲುಗಳಿಗೆ ದಾರಗಳನ್ನು ಕಟ್ಟಿಕೊಳ್ಳುತ್ತಾ, ಜಡೆಗಳಿಗೆ ಹೆಣೆಯನ್ನು ಹೂವನ್ನು ಮುಟ್ಟಿಕೊಳ್ಳುತ್ತಾ, ಅಂದರೆ ಮಾಡಬಾರ್ದು ಅಂತೆಲ್ಲ ಹೇಳ್ತಾ ಇರೋದು. ಕೆಲವು ಸಾರಿ ಕೆಲವು ಕಾರ್ಯಗಳನ್ನು ತೇಟ್ ಅವರ ಹಾಗೆಯೇ ಮಾಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ನಿಮಗೆ ಸ್ವಾತಂತ್ರ್ಯ ಇದ್ದರೆ ಮತ್ತು ಯಾಕೆ ನೀವು ನಾನು ಒಂದು ವೇಳೆ ಅನ್ಯರ ಪದ್ಧತಿಗಳನ್ನು ಪಾಲನೆ ಮಾಡಿ ದೇವರಿಗೆ ನಾವು ಅವಮಾನ ಮಾಡುತ್ತಿದ್ದೇವೋ ಗೊತ್ತಿಲ್ಲ. ಈಗ ನಾನು ಹೇಳುವಂಥ ಮಾತುಗಳು ಕೆಲವು ಸಾರಿ ನಿಮಗೆ ಬೇಸರ ಅನಿಸಬಹುದು. ಇದೇನಿದು, ನಾವು ಇದನ್ನು ಮಾಡಿದರೆ ತಪ್ಪೇನಿದೆ ಅಂತ ಕೇಳಬಹುದು. ದೇವರ ವಾಕ್ಯದಲ್ಲಿ ಬೇಡ ಎಂದಿದ್ದು ಬೇಡ. ನಾನು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತೀನಿ ದೇವರೇ, ಸ್ವಲ್ಪ ಪ್ರಕಾರವಾಗಿ ಹೋಗ್ತೀನಿ ದೇವರೇ, ಒಂದು ಚೂರು ದೇವರೇ, ಕುಡಿಯೋರ ಜೊತೆಗೆ ಸ್ವಲ್ಪ ಕುಡಿತೀನಿ, ಎಲೆಡಿಕೆ ಹಾಕೋರ ಜೊತೆಲಿ ಸ್ವಲ್ಪ ಎಲೆಡಿಕೆ ಹಾಕ್ಕೊಳ್ತೀನಿ. ಈ ಕೆಲವು ಏನೋ ನೋಡ್ತಾರಲ್ವ, ಟೈಮ್ ನೋಡಿ ಆಚೆ ಹೋಗೋದು, ದಿನ ನೋಡಿ ಕೆಲಸ ಮಾಡೋದು, ಇದೆಲ್ಲ ಅವರ ನಂಬಿಕೆ. ಆದರೆ ನಿಮ್ಮ ನಂಬಿಕೆ ಏನು? ಬೈಬಲಲ್ಲಿ ಆ ರೀತಿಯಾಗಿ ಹೇಳಲ್ಪಟ್ಟಿದೆಯಾ? ನೀವು ನಾನು ತುಂಬ ಎಚ್ಚರವುಳ್ಳವರಾಗಿಯೂ ನಾವು ಕರ್ತರನ್ನ ಹಿಂಬಾಲಿಸಿದರೆ ಖಂಡಿತ ಕರ್ತರನ್ನ ಪರಿಪೂರ್ಣವಾಗಿ ಹಿಂಬಾಲಿಸಬೇಕು. ಇಲ್ಲಿ ಹೇಳುತ್ತದೆ, ನೀವು ಅನ್ಯ ಜನಗಳಿಂದ ಹೊರಟು ಬಂದಿದ್ದೀರಾ, ಇಲ್ಲ ಅದೆಲ್ಲ ನನಗೆ ಬೇಡ, ಸತ್ಯವನ್ನು ಹಿಡಿದಿದ್ದೇನೆ, ಸತ್ಯ ಮಾರ್ಗದಲ್ಲಿ ನಾನು ನಡೆಯುತ್ತೇನೆ ಅಂತ ಬಂದ ಮೇಲೆ ಅದನ್ನು ನಾವೇನು ಮಾಡಿದ್ದೇವೆ, ನಾವು ನಮ್ಮನ್ನು ಪ್ರತ್ಯೇಕಿಸಿಕೊಂಡಿದ್ದೇವೆ. ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ ಎಂದು ಕರ್ತನು ಹೇಳುತ್ತಾನೆ. ನೀವು ನಾನು ತಿಳ್ಕೊಳ್ಬೇಕು ಅಶುದ್ಧವಾದದ್ದು ಯಾವುದು. ನೀವು ಕೇಳ್ಬೋದು, ಯಾವುದು ಶುದ್ಧ ಯಾವುದು ಅಶುದ್ಧ ಅಲ್ಲ ಪಾಸ್ಟ್ರೇ, ಪ್ರಾರ್ಥಿಸುವಾಗ ಎಲ್ಲ ಅಶುದ್ಧವು ಶುದ್ಧವಾಗುತ್ತದೆ ಎಂದು ನೀವು ಹೇಳ್ಬೋದು. ನಾನು ಕೂಡ ಅದನ್ನು ಒಪ್ಪಿಕೊಳ್ಳುತ್ತೇನೆ. ನಿಮ್ಮ ಮನಸ್ಸಲ್ಲಿ ಅದು ಅಶುದ್ಧ ಎಂದು ಗೊತ್ತಿದ್ದು ಕೂಡ ನೀವು ಅದನ್ನು ಮನಸ್ಸಲ್ಲಿ ಒಂದು ರೀತಿಯಾಗಿ ಕಳವಳ, ಒಂದು ರೀತಿಯಾಗಿ ಮುಜುಗರ, ಒಂದು ರೀತಿಯಾಗಿ ಏನೋ ಅಸಮಾಧಾನ ಇದ್ದು ಮೇಲೆ ಮಾತ್ರ ನನಗೇನು ತೊಂದರೆ ಇಲ್ಲ ಅಂತ ಹೋಗುವುದು ತಪ್ಪಾಗಿದೆ. ಯಾವುದೇ ಕೃತ್ಯವಾಗಲಿ ದೇವರ ವಾಕ್ಯದಂತೆ ನಿಮಗೆ ಎಚ್ಚರಿಸುವಾಗ ನಿಮ್ಮ ಮನಸ್ಸಿನಲ್ಲಿ ಕಲ್ಮಶವಿಲ್ಲದೆ ಇದ್ದರೆ ನೀವು ಯಾವುದನ್ನು ಮಾಡಬಹುದು. ಆದರೆ ನಿಮ್ಮ ಹೃದಯದಲ್ಲಿ ಇದು ಕಲ್ಮಶ, ಇದು ಕೆಟ್ಟದ್ದು, ಇದು ಅಶುದ್ಧ ಎಂದು ಅನಿಸುತ್ತದೋ ಅದನ್ನು ಮಾಡದೇ ಇರುವುದು ತುಂಬ ತುಂಬ ಒಳ್ಳೆಯದು.
ಆದರೆ ಬೇರೆಯವರನ್ನು ದೂಷಿಸಲಿಕ್ಕೆ ಹೋಗಬಾರ್ದು. ನೀನು ಮಾಡ್ತಾ ಇರೋದು ತಪ್ಪು, ನನಗಿಷ್ಟ ಇಲ್ಲ ಅಂದಮೇಲೆ ನೀವು ಅವ್ರಿಗಿಷ್ಟ ಇಲ್ಲ. ಕೆಲವರಿಗೆ ನೀವು ಗಮನಿಸಿರಿ, ಮಳೆ ಬಂದಾಗ, ಮಳೆ ಬಿದ್ದಾಗ ಬಿಸಿಲಿಗೆ ಒಣಗಿದ ಭೂಮಿಯ ಸ್ಮೆಲ್ ತುಂಬ ಇಷ್ಟ ಅಲ್ವಾ? ಕೆಲವರಿಗೆ ಪೆಟ್ರೋಲ್ ಡೀಸೆಲ್ ಇಲ್ಲ ಸೀಮೆಎಣ್ಣೆ ಏನು ಹೇಳ್ತಾರೆ ಕೆರೋಸಿನ್, ಅದು ತುಂಬ ಇಷ್ಟ. ಕೆಲವರಿಗೆ ಕೆಲವು ಪದಾರ್ಥಗಳು ಕೆಲವು ಇಷ್ಟ, ಆದರೆ ಕೆಲವರಿಗೆ ಇಷ್ಟ ಆಗೋದಿಲ್ಲ ಅಲ್ವಾ? ಕೆಲವು ವಾಸನೆಗಳು ಇಷ್ಟ ಆಗೋದಿಲ್ಲ. ಕೆಲವರಿಗೆ ಜೇನಿನ ತುಪ್ಪದ ವಾಸನೆ ಇಷ್ಟ ಆಗೋದಿಲ್ಲ, ಕೆಲವರಿಗೆ ಕೆಲವು ಹೂವಿನ ವಾಸನೆ ಇಷ್ಟ ಆಗೋದಿಲ್ಲ, ಕೆಲವರಿಗೆ ಕೆಲವು ಪರ್ಫ್ಯೂಮ್ ಇಷ್ಟ ಆಗೋದಿಲ್ಲ. ಆದರೆ ಕೆಲವ್ರಿಗೆ ಇಷ್ಟ ಆಗುತ್ತೆ. ಅದಕ್ಕಂತ ನೀವು ಯಾಕೆ ಪರ್ಫ್ಯೂಮ್ ಹಾಕ್ಕೊಂಬರ್ತೀರಿ, ನೀವು ಯಾಕೆ ಪೌಡ್ರ್ ಹಾಕ್ತೀರಿ, ನೀವು ಯಾಕೆ ಹೂವು ಇಟ್ಕೊಂಬರ್ತೀರಿ, ನೀವು ಯಾಕೆ ಇದನ್ನು ಮಾಡ್ತೀರಿ ಅಂತ ನಾವು ಬೇರೆಯವ್ರನ್ನ ಪ್ರಶ್ನೆ ಮಾಡೋಕ್ಕೆ ಆಗಲ್ಲ. ಯಾಕೆಂದರೆ ಸಮಾಜ, ಭೂಮಿ ಅನ್ನೋದು ಅನೇಕರಿಂದ ಕೂಡಿದಂಥದ್ದು, ಅನೇಕ ವಿಧವಾದದ್ದು ಇರ್ತದೆ. ಆದರೆ ದೇವರು ನಮಗೆ ಹೇಳ್ತಾರೆ, ಅದು ಎಲ್ಲ ಇದೆ, ಅಲ್ಲಿ ಕೆಟ್ಟತನ ಅನ್ನೋದು ಇದೆ, ಅದನ್ನು ನೀವು ಮುಟ್ಟದಿರಿ. ಒಂದು ವೇಳೆ ನೀವು ಶಾಪಿಂಗ್ ಮಾಲ್ಸ್ಗೆ ದೊಡ್ಡದಾಗಿ ಹೋಗ್ತೀರಾ, ದೊಡ್ಡ ಮಾಲ್ಗಳಿಗೆ ಹೋಗ್ತೀರಾ, ಅಲ್ಲಿ ನೋಡಿ ನಾನ್ ವೆಜ್ ಇರುತ್ತೆ, ವೆಜ್ ಇರುತ್ತೆ. ಯಾಕೆ? ಇನ್ನೂ ಕೆಲವು ಮಾಲ್ಗಳಲ್ಲಿ ಈಗ ಎಲ್ಲ ಬಾರುಗಳಿರ್ತವೆ, ಹೌದಲ್ವಾ? ಒಬ್ಬ ಶಾಪಿಂಗ್ ಮಾಲ್ ತಾನೇ ಎಲ್ಲ ಇಟ್ಟಿದ್ದಾರೆ, ನಾನು ತಗೊಳ್ತೀನಿ ಅಂತ ಹೇಳೋಕ್ಕಾಗಲ್ಲ. ನಾವು ಅದನ್ನು ಮುಟ್ಟಬಾರ್ದು. ಪ್ರಿಯದೇವ ಜನವೇ, ನನಗೆ ಒಂದು ವಿಚಾರವನ್ನು ಹೇಳಿದರು, ನಾನು ಅದು ಪ್ರಾರಂಭದಲ್ಲಿ ಹೇಳಬೇಕಂತಿದ್ದೆ, ನಾನು ಅದು ಹೇಳಲಿಕ್ಕೆ ಇಷ್ಟಪಡಲ್ಲ. ಕ್ರೈಸ್ತರ ಹಬ್ಬವಾದ ಕ್ರಿಸ್ಮಸ್ ದಿನಕ್ಕೆ ಕೆಲವರು ಹೇಳ್ತಾರೆ, ಹೆಚ್ಚು ಮದ್ಯ ಮಾರಾಟವಾಗುವುದು ಕ್ರಿಸ್ಮಸ್ ದಿನದಂದು, ಹಾಗಾದರೆ ಕ್ರಿಸ್ಮಸ್ ಮದ್ಯಪ್ರಿಯರ ಹಬ್ಬವಾಗಿದೆ ಅಂತ ಕೆಲವರು ಅನ್ಯ ಜನರು ಹೇಳ್ತಾರೆ. ಅವರು ಏನೇ ಹೇಳ್ಕೊಂಡು ಹೋಗ್ಲಿ, ಅದು ನಮಗೆ ತೊಂದರೆ ಇಲ್ಲ. ಆದರೆ ನಿಜವಾಗಿಯೂ ಒಂದು ವೇಳೆ ಕ್ರೈಸ್ತರು ಮದ್ಯಪ್ರಿಯರಾಗಿ ಕ್ರಿಸ್ಮಸ್ ದಿನದಂದು ಹೆಚ್ಚು ಮದ್ಯವನ್ನು ಮುಟ್ಟಿದರೆ ತಪ್ಪಲ್ವಾ? ಈಗ ಅರ್ಥ ಆಗ್ತಾ ಇದೆ ಯಾಕೆ ನಾನು ಈ ಮುಟ್ಟದಿರುವ ಕುರಿತಾಗಿ ಇವತ್ತು ಆಯ್ಕೆ ಮಾಡಿಕೊಂಡೆ ಎಂಬುದಾಗಿ. ಪ್ರಿಯರೇ, ಮದ್ಯವನ್ನಾಗಲಿ, ಎಲೆ ಅಡಿಕೆಯನ್ನಾಗಲಿ, ಪಾನಗಳನ್ನಾಗಲಿ, ಧೂಮಪಾನಗಳಾಗಲಿ ಯಾವುದನ್ನು ಕೂಡ ನಾವು ಮುಟ್ಟಬಾರದು, ಕೆಟ್ಟದ್ದನ್ನು ಮುಟ್ಟಬಾರದು ಎಂಬುದಾಗಿ ದೇವರ ವಾಕ್ಯವು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಯಾವುದನ್ನು ಮುಟ್ಟದಿರಿ ಎಂದು ಕರ್ತನೇ ಹೇಳುತ್ತಾ ಇದ್ದಾನೆ ಅಂತ ದೇವರ ವಾಕ್ಯ ಹೇಳ್ತಾ ಇದೆ. ಯೆಶಾಯನ ಪ್ರವಾದನೆಯ ಗ್ರಂಥ 52:11 ತೊಲಗಿರಿ ತೊಲಗಿರಿ, ಬಾಬೆಲಿನಿಂದ ಹೊರಡಿರಿ, ಅಶುದ್ಧವಾದ ಯಾವುದನ್ನು ಮುಟ್ಟದಿರಿ, ಅದರ ಮಧ್ಯದೊಳಗಿಂದ ತೆರಳಿರಿ, ಯೆಹೋವನ ಆರಾಧನೆಯ ಉಪಕರಣಗಳನ್ನು ಹೊರುವವರೇ ಶುದ್ಧರಾಗಿರಿ.
ಯೆಹೋವನ ಆರಾಧನೆಯ ಉಪಕರಣಗಳನ್ನು ಹೊರುವವರೇ ಶುದ್ಧರಾಗಿರಿ. ಇವತ್ತು ನಾನು ಕೇಳುತ್ತಾ ಇದ್ದೇನೆ, ಬೈಬಲನ್ನು ಹೊರುವವರೇ, ದೇವರ ವಾಕ್ಯವನ್ನು ಹೃದಯಗಳಲ್ಲಿ ಹೊರುವವರೇ, ದೇವರ ಪರಿಶುದ್ಧವಾದ ಕಾರ್ಯಗಳನ್ನು ಹೊರುವ ಸೇವಕರೇ, ನೀವೆಲ್ಲರೂ ಪರಿಶುದ್ಧವಾದ ಕೆಲಸಕ್ಕಾಗಿ ನೇಮಿಸಲ್ಪಟ್ಟವರು. ಪ್ರಾರ್ಥಿಸುವವರೇ, ವಾಕ್ಯ ಬೋಧಿಸುವವರೇ, ಇತರರಿಗಾಗಿ ಪ್ರಾರ್ಥಿಸುವವರೇ, ಬೈಬಲನ್ನು ಮನೆಯಲ್ಲಿಟ್ಟುಕೊಂಡವರೇ, ಬೈಬಲನ್ನು ಹೊತ್ತು ನಡೆಯುವವರೇ, ದೇವರನ್ನು ನಿಮ್ಮ ಹೃದಯದಲ್ಲಿ ಹೊತ್ತುವವರೇ ನಡೆಯುವವರೇ, ನೀವು ಅಶುದ್ಧವಾದವನ್ನು ಯಾವುದನ್ನು ಮುಟ್ಟಬಾರದು ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಇದು ಸತ್ಯವಾದ ಮಾತಲ್ವಾ ಪ್ರಿಯ ದೇವಜನವೇ? ಸತ್ಯವಾದ ಮಾತು ಹೌದಾ ಇಲ್ವಾ? ಇದು ಸತ್ಯವಾದ ಮಾತು. ಏಕೆಂದರೆ ದೇವರ ವಾಕ್ಯ ಹೇಳ್ತಾ ಇದೆ. ದೇವರು ಹೇಳ್ತಾನೆ, ತೊಲಗಿರಿ, ಅದರಿಂದ ತೊಲಗಿರಿ, ಬಾಬೇಲಿನಿಂದ ಹೊರಡಿರಿ. ಎಲ್ಲಿ ಅಶುದ್ಧತ್ವ ಇದೆಯೋ, ಎಲ್ಲಿ ಪಾಪ ಇದೆಯೋ, ಎಲ್ಲಿ ಕೆಟ್ಟತನ ಇದೆಯೋ ಎಲ್ಲರೂ ಅದನ್ನು ಮಾಡ್ತಾರೆ. ಒಂದು ವೇಳೆ ಈ ಸಂದೇಶವನ್ನು ಕೆಲವು ಕ್ರೈಸ್ತರು ನೋಡದೇ ಇರ್ಬೋದು, ಬೇಸರ ಮಾಡ್ಕೊಳ್ಬೋದು, ನನಗೆ ತೊಂದರೆ ಇಲ್ಲ. ಉದ್ದೇಶಪೂರ್ವಕವಾಗಿ ಯಾರನ್ನು ಬೈಲಿಕ್ಕೂ ಇದನ್ನು ಆರಿಸಿಕೊಂಡಿಲ್ಲ. ದೇವರ ವಾಕ್ಯ ತೋರಿಸಿದ್ರು ನಾನು ಮಾತನಾಡ್ತಾ ಇದ್ದೇನೆ. ಯಾಕೆಂದರೆ ಕೆಲವು ಕ್ರೈಸ್ತರು ಕ್ರಿಸ್ಮಸ್ ದಿನದಂದು ದುಷ್ಟವಾದದ್ದು, ಅಶುದ್ಧವಾದದ್ದನ್ನು ಮುಟ್ಟಿ ಕರ್ತನಿಗೆ ಅವಮಾನಪಡಿಸಿ ನ್ಯೂಸ್ಗಳಲ್ಲಿ ನೀವು ನೋಡ್ತಾ ಇರ್ತೀರಾ, ಕ್ರಿಸ್ಮಸ್ ಹಬ್ಬದಂದೇ ಹೆಚ್ಚು ಮದ್ಯ ಮಾರಾಟವಾಗುತ್ತದೆ, ಮದ್ಯಪ್ರಿಯರ ಹಬ್ಬ ಎಂದು ಹೇಳುತ್ತಾರೆ. ಅನೇಕರು ಕ್ರಿಸ್ಮಸ್ ಅಂದರೆ ಏನು ಹೇಳ್ತಾರೆ ಗೊತ್ತಾ? ಕುಡಿಯುವುದು, ತಿನ್ನುವುದು. ಚೆನ್ನಾಗಿ ಕುಡಿತಾರೆ, ಚೆನ್ನಾಗಿ ತಿಂತಾರಪ್ಪ, ಅಷ್ಟೇ ಹಬ್ಬ ಇವರಿಗೆ ಅಂತ ಹೇಳ್ತಾರೆ. ಅದು ಮಾರ್ಪಡಬೇಕು ಪ್ರೀತಿಯ ದೇವಜನವೇ, ಅದು ಮಾರ್ಪಡಬೇಕು. ಒಂದು ವೇಳೆ ಅದೇ ದಿನ ನಾವು ಹೆಚ್ಚು ತಿನ್ನದೆ ಹೋದರೂ ಮತ್ತೊಂದು ದಿವಸ ನೀವು ಕರೆದು ತಿನ್ರಿ, ಆದರೆ ಆವತ್ತು ವಾಕ್ಯಕ್ಕೂ ಪ್ರಾರ್ಥನೆಗೂ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡುವಂಥದ್ದನ್ನು ಮಾಡಬೇಕಾಗಿದೆ. ಪ್ರೀತಿ ದೇವಜನವೇ, ಅನ್ಯ ಜನ ನೀವು ಕೇಳ್ಬೋದು, ಅನ್ಯ ಜನಗಳ ಮಾತನ್ನು ನಾವು ಕೇಳ್ಕೊಂಡಿರೋಕ್ಕಾಗಲ್ಲ ಪಾಸ್ಟ್ರೇ, ಅಂಕಿ ಅಂಶಗಳ ಪ್ರಕಾರ ಅವರು ತೋರಿಸ್ತಾರಲ್ವಾ ನೋಡಿ, ಎನ್ನೆನ್ನೆಗೂ ಇವತ್ತಿಗೂ ನಮ್ಮ ಹಬ್ಬಕ್ಕೂ ನಿಮ್ಮ ಹಬ್ಬಕ್ಕೂ ವ್ಯತ್ಯಾಸ ನೋಡ್ರಿ ಅಂತ ಹೇಳ್ತಾರಲ್ವಾ. ಯಾಕೆ ಆವತ್ತು ಯಾಕೆ ಕ್ರಿಸ್ಮಸ್ನ ನ್ಯೂ ಇಯರ್ಗೆ ಯಾಕೆ ಆ ರೀತಿಯಾಗಿ ಮಾಡ್ತಾರೆ? ದುಷ್ಟನ ಕಾರ್ಯಗಳಿದೆ ನಿಜ, ಆದರೆ ನಮಗೆ ದೇವರು ಹೇಳ್ತಾ ಇದ್ದಾನೆ, ಬೇರೊಬ್ಬರ ಕಣ್ಣಲ್ಲಿರುವ ತೊಲೆಯನ್ನು ನೋಡೋಕ್ಕೆ ನಮಗೆ ಟೈಮ್ ಇಲ್ಲ, ನಮ್ಮನ್ನು ನಾವು ಪರಿಶುದ್ಧ ಮಾಡಿಕೊಳ್ಳಬೇಕೆಂದು ದೇವರ ವಾಕ್ಯ ಹೇಳ್ತಾ ಇದೆ. ನಾವು ದೇವರ ಮಾತುಗಳನ್ನು ಕೇಳಿ ಅದರಂತೆ ನಡ್ಕೊಳ್ಳಬೇಕೆಂದು ದೇವರು ಹೇಳ್ತಾ ಇದ್ದಾರೆ. ಇನ್ನೊಬ್ಬರನ್ನ ನಾವು ನೋಡುವುದು ಬೇಕಾಗಿಲ್ಲ. ನೀವು ತೊಲಗಿರಿ, ಬಾಬೇಲಿನಿಂದ ಹೊರಡಿರಿ. ಬಾಬೇಲ್ ಎಂಬುದು ಅನ್ಯ ದೇಶ, ಅನ್ಯರಿಗಿರುವಂಥ ಸ್ಥಳ, ಅಶುದ್ಧವಾದದ್ದು ಯಾವುದನ್ನು ಮುಟ್ಟದಿರಿ ಅಂತ ಹೇಳ್ತಾರೆ. ಕೆಲವು ಸಾರಿ ದೇವರು ಕೆಲವರಿಗೆ ಹೇಳ್ತಾರೆ, ನೀವು ಅಲ್ಲಿ ಹೋಗ್ತೀರಾ, ಯಾವುದನ್ನು ಮುಟ್ಟಬೇಡ್ರಿ, ಯಾವುದನ್ನು ತೆಗೆದುಕೊಳ್ಳಬೇಡ್ರಿ ಅಂತ ಹೇಳಿದಾಗ ಕೆಲವು ಸಾರಿ ಕ್ರೈಸ್ತರು ಇಲ್ಲವೇ ಕೆಲವು ಸಾರಿ ದೇವರ ಮಕ್ಕಳು ಇಸ್ರಾಯೇಲರು ತಮಗೆ ಬೇಕಾದದ್ದನ್ನು ಮುಟ್ಟಿದರು.
ಪಾಪ ಶಾಪಗ್ರಸ್ತರಾದರು. ದೇವರು ಇವತ್ತು ನಾವು ಹೇಳುವುದನ್ನು, ನಮಗೆ ಹೇಳುವುದನ್ನು ನಾವು ಕೇಳದೆ ಹೋದರೂ ಕೂಡ ನಾವು ಕೂಡ ಶಾಪಗ್ರಸ್ತರಾಗುತ್ತೇವೆ. ಎಚ್ಚರವಾಗಿರಬೇಕಲ್ವಾ? ನೀವು ಪ್ರಾರ್ಥನೆ ಮಾಡಿಕೊಳ್ಳಿ, ದೇವರೇ, ನಾನು ಮುಟ್ಟುತ್ತಿರುವ, ನಾನು ಉಪಯೋಗಿಸುತ್ತಿರುವ, ನಾನು ಮಾಡುತ್ತಿರುವ ಯಾವುದರಲ್ಲಾದರೂ ಅಶುದ್ಧತೆ ಇದ್ದರೆ ನನಗೆ ತೋರಿಸಿಕೊಡು, ನನ್ನ ಕಣ್ಣನ್ನು ತೆರೆ, ಇದು ಸರಿಯಾ ತಪ್ಪ ಎಂದು ತಿಳ್ಕೊಂಡು ನಂತರ ನಾನು ಅದನ್ನು ಮಾಡಬೇಕಾ ಮಾಡಬಾರದ ಎಂಬುದನ್ನು ತಿಳಿಯಪಡಿಸು ಎಂದು ನೀವು ಕೇಳಿದರೆ ಕರ್ತನು ಖಂಡಿತ ನಿಮ್ಮ ಹೃದಯಗಳನ್ನು ಕಣ್ಣುಗಳನ್ನು ತೆರೆದು ನಿಮಗೆ ತಿಳಿಯಪಡಿಸುತ್ತಾರೆ. ಪ್ರಕಟಣೆಯ ಗ್ರಂಥದಲ್ಲಿ 18:4 ಪರಲೋಕದಿಂದ ಬಂದ ಮತ್ತೊಂದು ಶಬ್ದವನ್ನು ಕೇಳಿದೆನು. ಅದು ಹೇಳಿದ್ದೇನೆಂದರೆ, ನನ್ನ ಪ್ರಜೆಗಳೇ, ಅವಳನ್ನು ಬಿಟ್ಟು ಬನ್ನಿರಿ, ನೀವು ಅವಳ ಪಾಪಗಳಲ್ಲಿ ಪಾಲುಗಾರರಾಗಬಾರದು, ಅವಳಿಗಾಗುವ ಉಪದ್ರವಗಳಿಗೆ ಗುರಿಯಾಗಬಾರದು. ಇಲ್ಲಿ ಅವಳು ಎಂದು ಹೇಳುತ್ತಾ ಇದೆ, ಒಂದು ಸ್ತ್ರೀಯನ್ನ ಸೂಚಿಸ್ತಾ ಇದೆ. ಹೌದು, ಅನೇಕ ಪ್ರಬೋಧನೆಗಳಲ್ಲಿ, ಪ್ರಸಂಗಗಳಲ್ಲಿ ನೀವು ಕೇಳಿಸಿಕೊಳ್ಳುತ್ತಾ ಇರ್ತೀರ, ಹೆಣ್ಣು ಹೊನ್ನು ಮಣ್ಣು. ಓಕೆನಾ? ಹೆಣ್ಣು ಹೊನ್ನು ಮಣ್ಣು. ಹೆಣ್ಣಿನಿಂದ ಪಾಪವೂ ಜಾಸ್ತಿ. ಹೊನ್ನು ಅಂದರೆ ಸಿರಿ ಸಂಪತ್ತು, ಹಣ, ಆಸ್ತಿ, ಬಂಗಾರ. ಮಣ್ಣು ಅಂದರೆ ಮಣ್ಣಿಗಾಗಿ, ನೆಲಕ್ಕಾಗಿ, ಸೈಟು, ಆ ಜಾಗಕ್ಕಾಗಿ ಓಡದಾಟ. ಹೆಣ್ಣು, ಹೊನ್ನು, ಮಣ್ಣು, ಈ ಮೂರು ವಿಷಯಗಳಲ್ಲಿ ನಾವು ಎಚ್ಚರವಾಗಿರಬೇಕು. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಅದನ್ನು ಬಿಟ್ಟು ಬನ್ನಿರಿ. ಅಂದರೆ ಏನು ಪಾಸ್ಟ್ರೆ, ನಮ್ಮ ಎಲ್ಲ ಆಸ್ತಿ ಇದಿಲ್ಲ ಬಿಟ್ಟು ಬರಬೇಕು? ಹಾಗಲ್ಲ. ಬೇಡದೇ ಇರುವ, ಬಾರದೇ ಇರುವ, ನಮಗೆ ಅವಶ್ಯಕತೆ ಇಲ್ಲದೇ ಇರುವ ಪ್ರತಿಯೊಂದನ್ನು ನಾವು ಎಚ್ಚರಿಕೆಯಿಂದ ನಾವು ನೋಡಿಕೊಳ್ಳಬೇಕು. ಅದರ ಮೇಲೆಯೇ ಆಸೆ ಇಟ್ಟು ಅದಕ್ಕೋಸ್ಕರವಾಗಿ ತಾಪತ್ರಯ ಪಡುವುದು ಅಲ್ಲ. ನಾವು ನಮ್ಮನ್ನು ಶುದ್ಧಿ ಮಾಡಿಕೊಳ್ಳಬೇಕು. ಪಾಪವು ನಮ್ಮನ್ನು ಅಂಟಿಕೊಳ್ಳದ ಹಾಗೆ. ಹೆಣ್ಣು ಅಂದರೆ ಸ್ತ್ರೀಯರು ಅಂದುಕೊಳ್ಬೋದು, ಏನು ಪಾಸ್ಟ್ರೆ ಹೆಣ್ಣು ಮಾತ್ರ ಅಂದರೆ? ಪ್ರಿಯ ಪ್ರಿಯ ಸಹೋದರಿಯರೇ, ತಪ್ಪಾಗಿ ತಿಳ್ಕೊಳ್ಳಬೇಡ್ರಿ. ಭೂಮಿಯ ಮೇಲೆ ಹೆಚ್ಚು ಪಾಪಗಳು ಸ್ತ್ರೀ ಮೋಹದಿಂದ ಬರುತ್ತವೆ. ಅದು ಸತ್ಯವಾದ ಮಾತು. ಸ್ತ್ರೀ ಮೋಹ, ಹೆಣ್ಣಿನ ಮೋಹ, ಅದು ಮುಖ್ಯವಾದದ್ದು. ಪುರುಷರು ತಪ್ಪು ಮಾಡಲ್ಲ ಅಂತಲ್ಲ, ಪುರುಷರು ತಪ್ಪು ಮಾಡಲಿಕ್ಕೆ ಇದು ಕಾರಣ ಅಷ್ಟೇ. ನಿಮ್ಮನ್ನು ಯಾರನ್ನು ನಾನು ದೂಷಿಸ್ತಾ ಇಲ್ಲ. ಯಾಕೆಂದರೆ ಸ್ವಲ್ಪ ಸಮಾಜದಲ್ಲಿ ಇರುವಂಥದ್ದು ಅದು ಹೆಚ್ಚಾಗಿದೆ. ಇಲ್ಲಿ ನಾವು ನೋಡುವಂಥದ್ದು, ಅವಳನ್ನು ಬಿಟ್ಟು ಬನ್ನಿರಿ. ಇವತ್ತು ನಾನು ಹೇಳ್ತಾ ಇದ್ದೇನೆ, ಯಾವುದಾದರೂ ಅನೈತಿಕವಾದಂಥ, ಕೆಟ್ಟ, ಬೇಡದೇ ಇರುವಂಥ, ಕುಟುಂಬವನ್ನು ಕೆಡಿಸುವ, ನಿಮ್ಮ ಆತ್ಮೀಕತೆಯನ್ನು ಕೆಡಿಸುವಂಥ ಯಾವುದಾದರೂ ಸಂಬಂಧ ಇದ್ದರೆ ಯೇಸುವಿನ ನಾಮದಲ್ಲಿ ಅದು ನಿಮ್ಮನ್ನು ನೀವು ಅದನ್ನು ಬಿಟ್ಟು ಬರಲಿ ಅಂತ ನಾನು ಪ್ರಾರ್ಥನೆ ಮಾಡುತ್ತೇನೆ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ 7ನೇ ಅಧ್ಯಾಯ 1ನೇ ವಚನದಲ್ಲಿ, ಪ್ರಿಯರೇ, ಈ ವಾಗ್ದಾನಗಳು ನಮಗಿರುವುದರಿಂದ ನಾವು ಶರೀರಾತ್ಮಗಳ ಕಲ್ಮಶವನ್ನು ತೊಲಗಿಸಿ ನಮ್ಮನ್ನು ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಇವತ್ತು ನನ್ನ ಪ್ರಿಯ ದೇವಜನವೇ, ದೇವರ ವಾಕ್ಯ ಹೇಳ್ತಾ ಇರುವಂಥ ಮಾತು, ನಮ್ಮನ್ನ ಶುಚಿ ಮಾಡಿಕೊಂಡು ದೇವರ ಭಯದಿಂದ ಕೂಡಿದವರಾಗಿ ಪವಿತ್ರತ್ವವನ್ನು ಸಿದ್ಧಿಗೆ ತರುವುದಕ್ಕೆ ಪ್ರಯತ್ನಿಸೋಣ.
ನಮ್ಮನ್ನು ಶುಚಿ ಮಾಡಿಕೊಳ್ಬೇಕು. ಇವತ್ತು ಈ ವಾಕ್ಯ ನಾನು ನಿಮಗೆ ಹೇಳ್ಬೋದು, ಇದನ್ನು ಅಂಗೀಕರಿಸೋದು ಬಿಡೋದು ನಿಮ್ಮಿಷ್ಟ, ನಾನು ಶುಚಿ ಮಾಡಿಕೊಳ್ಳುವುದು ನನ್ನ ಕೆಲಸವಾಗಿದೆ. ಹೌದು ನನ್ನ ಪ್ರಿಯ ದೇವಜನವೇ, ಇದು ನನ್ನ ಮಾತುಗಳಲ್ಲ, ಇದು ದೇವರ ಮಾತುಗಳು, ದೇವರ ವಾಕ್ಯಗಳು ಹೇಳ್ತಾ ಇದೆ, ನಾನು ಹೇಳ್ತಾ ಇಲ್ಲ. ಶರೀರ ಆತ್ಮಗಳನ್ನು ನಾವು ಏನು ಮಾಡಿಕೊಳ್ಬೇಕು? ಅದರಲ್ಲಿರುವಂಥ ಕಲ್ಮಶವನ್ನು ತೊಲಗಿಸಬೇಕು. ನಮ್ಮ ಕಣ್ಣಲ್ಲಿ, ನಮ್ಮ ಬಾಯಲ್ಲಿ, ನಮ್ಮ ಕಿವಿಯಲ್ಲಿ, ನಮ್ಮ ಮನಸ್ಸಲ್ಲಿ, ನಮ್ಮ ಹೃದಯದಲ್ಲಿ, ನಾವು ಮಾಡುವಂಥ ಕಾರ್ಯಗಳೆಲ್ಲದರಲ್ಲಿ ನಾವು ಕೂಡ ಏನಾಗಬೇಕು? ನಮ್ಮನ್ನು ಶುಚಿ ಮಾಡಿಕೊಳ್ಳಬೇಕೆಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಕ್ರಿಸ್ಮಸ್ ಹಬ್ಬವನ್ನು ಆಚರಿಸಲಿಕ್ಕೆ ಸಿದ್ಧತೆಯನ್ನು ಮಾಡುತ್ತಿರುವಾಗ ನಮ್ಮನ್ನು ನಾವು ಪರೀಕ್ಷಿಸಿಕೊಳ್ಳಬೇಕಾಗಿರುವಂಥದ್ದು ಅವಶ್ಯವಾಗಿದೆ. ಕೆಟ್ಟದನ್ನು ಮುಟ್ಟಬೇಡ್ರಿ. ಅರ್ಥ ಆಗ್ತಾ ಇದೆಯಾ? ನಮ್ಮ ಶರೀರಾತ್ಮ ಕಲ್ಮಶಗಳನ್ನು ನಾವು ತೆಗೆಯಬೇಕೆಂದು ಹೇಳುತ್ತಾ ಇದೆ. ಅನ್ಯ ಜನರ ಮಾತುಗಳಂತೆ ನಾವು ನಡೆಯಬಾರದು. ಹೆಣ್ಣು ಹೊನ್ನು ಮಣ್ಣಿನ ಕುರಿತಾಗಿ ಎಚ್ಚರಿಕೆ ಉಳ್ಳವರಾಗಿರಬೇಕು ಎಂದು ಕೂಡ ಹೇಳುತ್ತಾ ಇದೆ. ನಾವು ತೊಲಗಿ ಹೋಗಬೇಕಂತೆ, ಅಶುದ್ಧತೆಯಿಂದ ತೊಲಗಬೇಕಂತೆ, ನಾವು ಅನ್ಯ ಜನರ ಮಧ್ಯದಿಂದ ತೊಲಗಬೇಕು. ಅಂದರೆ ಬಿಟ್ಟು ಹೋಗೋದಲ್ಲ, ಅವರು ಮಾಡುವ ಕೃತ್ಯಗಳನ್ನು ನಾವು ಮಾಡಬಾರ್ದು. ಅವರಿಗೆ ಅದು ಸಂತೋಷ ಅನ್ನಿಸ್ತದೆ. ಅವರದನ್ನು ಮಾಡ್ತಾ ಇರುವಾಗ ಎಷ್ಟೊಂದು ನೀಟಾಗಿ ಇದು ನನಗೆ ಒಳ್ಳೆಯದು ಅಂತ ಮಾಡ್ತಾ ಇರ್ತಾರೆ. ನಾನು ಕಳೆದ ದಿನಗಳಲ್ಲಿ ನೋಡಿದೆ, ಬೆಳಗಾವಿಯ ಅಧಿವೇಶನ ಸಂದರ್ಭದಲ್ಲಿ ನಾವು ಕುಡುಕರಲ್ಲ ಮದ್ಯಪ್ರಿಯರು ಎಂಬುದಾಗಿ. ಎಂಥ ಮಾತಲ್ವ ಅವ್ರು ಹೇಳುವಂಥದ್ದು. ನಾವು ಕುಡುಕರಲ್ರಿ, ನಾವು ಮದ್ಯಪ್ರಿಯರು, ಮದ್ಯವನ್ನು ಪ್ರೀತಿಸುವವರು. ಓ ಮೈ ಗಾಡ್, ಒಂದು ಹೊಸದಾದ ರೀತಿಯಾದಂಥ ಆಲೋಚನೆ ಅವರು. ಸೊ ಅವರು ಮದ್ಯಪ್ರಿಯರು, ಅದಕ್ಕೆ ಅವ್ರಿಗೆ ಪ್ರಿಯ ಅದು. ಅದೇ ಕ್ರೈಸ್ತರು ಕೂಡ ಮಾತನ್ನು ಹೇಳಲಿಕ್ಕೆ ಹೋಗಬಾರ್ದು, ನಾವು ಮದ್ಯಪ್ರಿಯರು ಅಂತ ಹೇಳಬಾರ್ದು. ಅದು ಎಂಥ ಮಾತು ನಾನು ಕೇಳಿಸಿದಾಗ ನನಗೂ ಅನಿಸ್ತು. ಅವ್ರು ಹೇಳುವ ಕ್ಯಾಪ್ಷನ್ ಬರೆದಿದ್ರು, ನಾವು ಕುಡುಕರಲ್ಲ, ನಾವು ಮದ್ಯಪ್ರಿಯರು. ಓ, ಇದು ಒಂದು ಹೊಸ ವಿಧವಾದಂಥ ಆಲೋಚನೆ. ಕೆಲವು ಸಾರಿ ಅವರ ಮೈಂಡು ಶಾರ್ಪಾಗಿ ಕೆಲಸ ಮಾಡ್ತದೆ, ಕೆಲವು ಸಾರಿ ಅವರ ಮೈಂಡು ಬಹಳ ಮೂರ್ಖತನವಾಗಿ ಕೆಲಸ ಮಾಡ್ತದೆ. ಅನೇಕ ಕುಟುಂಬಗಳು ಮದ್ಯದಿಂದ ಹಾಳಾಗ್ತಾ ಇದ್ದಾವೆ. ಅನೇಕ ಕುಟುಂಬಗಳು ಹೆಣ್ಣು ಹೊನ್ನು ಮಣ್ಣಿನಿಂದ ಹಾಳಾಗ್ತಾ ಇದ್ದಾವೆ. ಅನೇಕ ಕುಟುಂಬಗಳು ಸಂಬಂಧಗಳಿಂದ, ಆ ಬೇರೊಬ್ಬರೊಟ್ಟಿಗಿನ ಸಂಬಂಧಗಳಿಂದ ಹಾಳಾಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಪ್ರಿಯರೇ, ಅರಣ್ಯಕಾಂಡ ಗ್ರಂಥದಲ್ಲಿ ನಂಬರ್ಸಲ್ಲಿ 16:26 16:26 ಅವನು ಅಂದರೆ ಇಸ್ರಾಯೇಲರ ಸಮೂಹದವರಿಗೆ, ಈ ದುಷ್ಟರ ಡೇರೆಗಳ ಬಳಿಯಲ್ಲಿ ಇರದೆ ದೂರ ಹೋಗಬೇಕು, ಇವರ ಸೊತ್ತಿನಲ್ಲಿ ಯಾವುದನ್ನು ಮುಟ್ಟಬಾರದು, ಇವರ ದೋಷಗಳಿಗಾಗಿ ಉಂಟಾಗುವ ಶಿಕ್ಷೆ ನಿಮ್ಮನ್ನು ಕೊಚ್ಚಿಕೊಂಡು ಹೋದೀತು ಎಂದು ಹೇಳಿದನು. ಹಾಲೆಲೂಯ, ದೇವರಿಗೆ ಸ್ತೋತ್ರ. ನೋಡಿ, ಹೇಳ್ತಾ ಇರುವಂಥ ಮಾತು, ದುಷ್ಟರ ಬಾಗಿಲ ಹತ್ರ ಹೋಗಬಾರ್ದು, ದುಷ್ಟರ ಡೇರೆಗಳ ಬಳಿಯಲ್ಲಿ ಇರದೆ ದೂರ ಹೋಗ್ರಿ, ಅವ್ರ ಬಾಗಿಲ ಹತ್ರ ಹೋಗ್ಬೇಡ್ರಿ. ನಾನು ಸುಮ್ಮನೆ ಅಲ್ಲಿ ಹೋಗ್ತೀನಿ, ಅವ್ರ ಜೊತೆ ಸುಮ್ಮನೆ ಇರ್ತೀನಿ, ತಿರುಗಿ ಅಂದುಕೊಳ್ಳಬೇಡ್ರಿ. ಯಾಕೆ? ಅಲ್ಲಿ ಹೋಗೋದ್ರಿಂದ ನೀವು ನೋಡ್ತೀರಾ, ಕಲಿತೀರಾ, ಕೇಳಿಸ್ಕೊಳ್ತೀರಾ, ಅದು ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಕುಟುಂಬವನ್ನು ಕೆಡಿಸ್ತದೆ. ಆ ರೀತಿಯಾಗಿ ಇರದೆ ನಾವೇನು ಮಾಡೋದು? ಯಾವುದನ್ನು ಮುಟ್ಟಬಾರದು, ಇವರ ದೋಷಗಳಿಗಾಗಿ ಉಂಟಾಗುವ ಶಿಕ್ಷೆ ನಿಮ್ಮನ್ನು ಕೊಚ್ಚಿಕೊಂಡು ಹೋದೀತು ಎಂದು ಹೇಳ್ತದೆ. ಅವ್ರಿಗುಂಟಾಗುವ ಶಿಕ್ಷೆಯಲ್ಲಿ ನೀವು ಪಾಲುಗಾರರಾಗ್ಬಿಡ್ತೀರಾ, ಎಚ್ಚರವಾಗಿರ್ರಿ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಹಾಲೆಲೂಯ.
ನಿಜವಾಗಿಯೂ ದೇವರ ವಾಕ್ಯ, ಈ ಒಂದೊಂದು ವಾಕ್ಯವೂ ಪ್ರತಿಯೊಬ್ಬ ಕ್ರೈಸ್ತರ ಜೀವಿತದಲ್ಲಿ ಬಹಳ ಪ್ರಾಮುಖ್ಯವಾದಂಥ ವಾಕ್ಯಗಳಾಗಿವೆ. ಇದರಲ್ಲಿರುವ ಪ್ರತಿ ವಾಕ್ಯ ನಿಮ್ಮ ಜೀವಿತಕ್ಕೆ ಬಹಳ ಅವಶ್ಯವಾದ ವಾಕ್ಯಗಳಾಗಿವೆ. ಅನುಸರಿಸುತ್ತೀರಾ? ಬರೆದಿಟ್ಕೊಳ್ತೀರಾ? ಒಂದೊಂದು ಸಾರಿ ಮತ್ತೊಂದು ಸಾರಿ ನೀವು ಓದ್ರಿ ಅಂತ ನಾನು ಹೇಳುತ್ತಾ ಇದ್ದೇನೆ. ಅಪೊಸ್ತಲ ಕೃತ್ಯಗಳು 2ನೇ ಅಧ್ಯಾಯ 40ನೇ ವಚನದಲ್ಲಿ, ಬೇರೆ ಅನೇಕವಾದ ಮಾತುಗಳಿಂದ ಅವನು ಖಂಡಿತವಾಗಿ ಸಾಕ್ಷಿ ನೀಡಿದು, ವಕ್ರ ಬುದ್ಧಿಯುಳ್ಳ ಈ ಸಂತತಿಯವರಿಂದ ತಪ್ಪಿಸಿಕೊಳ್ಳಿರಿ ಎಂದು ಅವರನ್ನ ಎಚ್ಚರಿಸಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ಪ್ರೀತಿಯ ದೇವಜನವೇ, ಇವೆಲ್ಲ ವಾಕ್ಯಗಳನ್ನು ನಾವು ಗಮನಿಸುವಾಗ ನಮಗೆ ಹೇಳೋದು, ನಮ್ಮನ್ನು ನಾವು ಶುದ್ಧಿಪಡಿಸಬೇಕು. ದಯಮಾಡಿ ಕ್ಷಮಿಸಿ, ನಾನು ಯಾರನ್ನು ತಪ್ಪು ಕಂಡುಹಿಡಿಯಲಿಕ್ಕಾಗಿ ಈ ವಾಕ್ಯಗಳನ್ನು ಹೇಳಲಿಲ್ಲ. ಅದು ನನ್ನ ಕೆಲಸವೂ ಅಲ್ಲವೇ ಅಲ್ಲ. ಒಬ್ಬ ಸೇವಕನಾಗಿ ಬೈಬಲ್ ಏನು ಹೇಳುತ್ತದೋ ಅದು ನನಗೆ ಹೇಗೆ ಅನ್ವಯಿಸುತ್ತದೋ ಹಾಗೇ ನನ್ನ ಸಹೋದರಿಯರೆಂದು ಸಹೋದರರೆಂದು ಕ್ರಿಸ್ತರನ್ನು ಪ್ರೀತಿಸುವವರು, ಬೈಬಲನ್ನು ಪ್ರೀತಿಸುವವರೆಂದು ನಂಬಿ ನಾನು ನಿಮ್ಮೊಟ್ಟಿಗೆ ಇದನ್ನು ಹಂಚಿಕೊಳ್ಳುತ್ತಾ ಇದ್ದೇನೆ. ಕರ್ತರು ನಿಮಗೆ ಸಹಾಯ ಮಾಡಲಿ. ಈ ವಾಕ್ಯಗಳಂತೆ ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಈ ಒಂದು ಕ್ರಿಸ್ಮಸ್ ಸೀಸನ್ನಲ್ಲಿ ನಿಮ್ಮನ್ನು ನನ್ನನ್ನು ಪರೀಕ್ಷಿಸಿಕೊಳ್ಳುವಂತೆ, ಕೆಟ್ಟದ್ದನ್ನು ಮುಟ್ಟದೆ, ಕೆಟ್ಟದ್ದನ್ನು ನೋಡದೆ, ಕೆಟ್ಟದ್ದನ್ನು ಕೇಳದೆ, ಕೆಟ್ಟದರನ್ನು ನಡೆಯದೆ, ಕೆಟ್ಟದರಂತೆ ನಡೆಯದೆ, ನಮ್ಮನ್ನು ಅನ್ಯರಿಂದ ತೊಲಗಿಸಿ, ಕೆಟ್ಟದರಿಂದ ತೊಲಗಿಸಿ ಪರಿಶುದ್ಧತೆಯಲ್ಲಿ ಜೀವಿಸಬೇಕೆಂಬುದು ಇದರ ಉದ್ದೇಶ, ತಾತ್ಪರ್ಯವಾಗಿದೆ. ಹಾಗಾದರೆ ಕರ್ತರಲ್ಲಿ ನಾವು ಪ್ರಾರ್ಥನೆ ಮಾಡೋಣವಾ? ಅಪ್ಪ, ನನಗೆ ತಿಳಿಯಪಡಿಸು, ಯಾವುದಾದರೂ ನಾನು ಮುಟ್ಟುತ್ತಾ ಇದ್ದರೆ, ನೋಡುತ್ತಾ ಇದ್ದರೆ, ನಡೀತಾ ಇದ್ದರೆ, ಕೇಳ್ತಾ ಇದ್ದರೆ ನನ್ನನ್ನು ಕರುಣಿಸು, ನನ್ನನ್ನು ಬಿಡಿಸು, ನನ್ನನ್ನು ಪರಿಶುದ್ಧಗೊಳಿಸು ಎಂದು ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ದೇವರೇ, ಉನ್ನತನೂ ಮಹೋನ್ನತನು ಪರಿಶುದ್ಧನೂ ಆಗಿರುವಂಥ ನಮ್ಮ ಪರಮ ತಂದೆಯೇ, ನಿಮ್ಮ ಉನ್ನತವಾದ ಪವಿತ್ರವಾದ ನಾಮದಲ್ಲಿ ನಿಮಗೆ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತೇವೆ. ನೀವು ಯಾವಾಗಲೂ ನಮ್ಮನ್ನು ಪ್ರೀತಿಸುವವರು, ನಮ್ಮ ಜೊತೆಗಿರುವವರು, ನಮ್ಮನ್ನು ಧೈರ್ಯಪಡಿಸುವವರು, ನಮ್ಮನ್ನು ಸರಿಪಡಿಸುವವರು ಆಗಿದ್ದೀರಾ. ಹೌದು ಸ್ವಾಮಿ, ಯಜಮಾನನು ತನ್ನ ಕುಟುಂಬಕ್ಕೆ ನಾಯಕನಾಗಿ ಸರಿಪಡಿಸುವಂತೆ, ದೇವರೇ ಅಪ್ಪ, ಒಂದು ದೇಶಕ್ಕೆ ಅಧಿಕಾರಿಯು ನಾಯಕನಾಗಿದ್ದು ಸರಿಪಡಿಸುವಂತೆ, ನಮ್ಮ ಆತ್ಮಿಕ ಜೀವಿತಗಳಿಗೆ ನೀವು ನಾಯಕರಾಗಿದ್ದುಕೊಂಡು ನಮ್ಮಲ್ಲಿರುವಂಥ ತಪ್ಪುಗಳನ್ನು ಎತ್ತಿ ತೋರಿಸಿ ಅದನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವಂತೆ ನೀವು ನಮ್ಮನ್ನು ಎಚ್ಚರಪಡಿಸ್ತೀರಪ್ಪ. ನಮ್ಮನ್ನು ನೀವು ದೂಷಿಸುವವರಲ್ಲ, ನೀವು ದೂಷಕರಲ್ಲ. ಅಪಕರ್ತನೆ ಸೈತಾನನು ನಮ್ಮನ್ನು ದೂಷಿಸ್ತಾನೆ ಹೊರತು ನೀವು ನಮ್ಮನ್ನು ದೂಷಿಸುವುದಿಲ್ಲ. ಬದಲಾಗಿ ನಮ್ಮಲ್ಲಿರುವ ತಪ್ಪುಗಳನ್ನು ಎತ್ತಿ ತೋರಿಸುತ್ತೀರಿ. ಇದನ್ನು ಸರಿಪಡಿಸಿಕೋ ಮಗುವೆ, ನನ್ನ ಮಗನೇ, ಇದನ್ನು ಮಾರ್ಪಡಿಸಿಕೋ ಎಂದು ನೀವು ನಮ್ಮನ್ನು ಬುದ್ಧಿವಾದದಿಂದ ಕಲಿಸುತ್ತೀರಿ. ಇವತ್ತು ಕೇಳಿದ ಪ್ರತಿಯೊಂದು ವಾಕ್ಯವು ಅದ್ಭುತವಾಗಿದ್ದವು. ಕರ್ತರೆ, ನೀವು ನಮಗೆ ಈ ದಿನ ಇದನ್ನು ಕ್ರಿಸ್ಮಸ್ಗೆ ಮುಂಚಿತವಾಗಿ ನಮಗೆ ಕಲಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ವಾಕ್ಯಗಳು ಅನೇಕರಿಗೆ ಮುಟ್ಟಲಿ ಸ್ವಾಮಿ. ಈ ವಾಕ್ಯಗಳಿಂದ ಅನೇಕರು ಎಚ್ಚರಗೊಳ್ಳಲಿ. ಹೌದು, ನಾನು ಕೂಡ ಈ ಕ್ರಿಸ್ಮಸ್ನಲ್ಲಿ ಬೇಡದೆ ಇರುವಂಥವುಗಳನ್ನು ಮುಟ್ಟಬಾರದು, ಕೇಳಬಾರದು, ನೋಡಬಾರದು, ಆಲೋಚಿಸಬಾರದು, ಮಾತ್ರವಲ್ಲ, ನನ್ನ ಜೀವಮಾನ ಕಾಲವೆಲ್ಲ ಇದರಂತೆ ಅನುಸರಿಸಿಕೊಂಡು ಹೋಗುವುದಕ್ಕೆ ಕರ್ತರೇ ನನಗೆ ಸಹಾಯ ಮಾಡು ಎಂದು ಬೇಡುತ್ತಿರುವಂಥ ಒಬ್ಬೊಬ್ಬ ದೇವ ಸಹೋದರಿಯನ್ನು ಸಹೋದರನನ್ನು ಒಪ್ಪಿಸಿಕೊಡುತ್ತೇನೆ. ಅವರಲ್ಲಿ ಯಾವುದಾದರೂ ಅಪ್ಪ, ಕೆಲವರಲ್ಲಿ ಪಾನ ಹಾಕುವುದು, ತಿನ್ನುವುದು, ಕುಡಿಯುವುದು, ಧೂಮಪಾನ ಮಾಡುವುದು, ಕೆಟ್ಟದ್ದನ್ನು ನೋಡುವುದು, ಕೆಟ್ಟಂತರನ್ನು ಮಾತನಾಡುವುದು, ಕೇಳುವ ಸ್ವಭಾವಗಳಿದ್ದರೆ ಯೇಸು ನಾಮದಲ್ಲಿ ಅದೆಲ್ಲವನ್ನು ಬಿಟ್ಟು ಬಿಡಲಿಕ್ಕೆ ಬೇಕಾದಂಥ ಕೃಪೆಯನ್ನು ಪ್ರಿಯ ದೇವಜನರಿಗೆ ನೀವು ಅನುಗ್ರಹಿಸಿಕೊಡಬೇಕೆಂಬುದಾಗಿ. ಖಂಡಿತವಾಗಿ ನೀವು ಒಳ್ಳೆಯದನ್ನೇ ಮಾಡ್ತೀರಾ. ಮತ್ತು ಈ ಕ್ರಿಸ್ಮಸ್ನ ಸೀಸನ್ನಲ್ಲಿ ಕರ್ತನೆ ನಾವೆಲ್ಲರೂ ನಿಮ್ಮನ್ನು ಹೃದಯಪೂರ್ವಕವಾಗಿ ಅರ್ಥ ಮಾಡಿಕೊಂಡು ಅದರಂತೆ ನಡ್ಕೊಳ್ಳುವುದಕ್ಕೆ ನಮ್ಮೆಲ್ಲರನ್ನ ನೀನು ತಾನೇ ತಿದ್ದಬೇಕೆಂದು ಪ್ರಾರ್ಥಿಸ್ತಾ ಇದ್ದೇವೆ. ಹಾಲೆಲೂಯ. ನಿಮಗೆ ವಂದನೆಗಳು. ನಮ್ಮ ಪ್ರಾರ್ಥನೆಯನ್ನು ಕೇಳಿದಕ್ಕಾಗಿ ನಿಮಗೆ ಕೋಟಿ ಕೋಟಿ ವಂದನೆಗಳು. ಅಪ್ಪ, ನಿಮ್ಮನ್ನು ಆರಾಧಿಸುತ್ತೇವೆ, ನಿಮ್ಮನ್ನು ಸ್ತುತಿಸುತ್ತೇವೆ, ನಿಮ್ಮನ್ನು ಕೊಂಡಾಡುತ್ತೇವೆ. ನಿಮಗೆ ಕೋಟಿ ಕೋಟಿ ವಂದನೆಗಳು. ಪ್ರಾರ್ಥನೆಯನ್ನು ಕೇಳಿದ್ದೀರಾ ಅಪ್ಪ. ಯಾರೆಲ್ಲ ಇವತ್ತು ಒಂದು ವೇಳೆ ಹುಷಾರಿಲ್ಲದೆ ಅನಾರೋಗ್ಯದಲ್ಲಿದ್ದಾರೋ, ಒಂದು ವೇಳೆ ಕಷ್ಟದಲ್ಲಿದ್ದಾರೋ, ಅಪ್ಪ ದೇವರೇ ಪ್ರಯಾಸದಲ್ಲಿದ್ದಾರೋ, ಈ ಸೀಸನ್ ಬಂದರೂ ಸಂತೋಷವಿಲ್ಲದೆ ಇದ್ದಾರೋ, ಅಂಥವರ ಹೃದಯದಲ್ಲಿ ಅವರ ಕುಟುಂಬದಲ್ಲಿ ಸಂತೋಷವನ್ನು ಏರ್ಪಡಿಸು. ಅವರು ಇರುವಂಥ ಕಷ್ಟ, ಸಾಲ, ಸಮಸ್ಯೆಯನ್ನೆಲ್ಲ ನೀಗಿಸಿಬಿಟ್ಟು ನಿನ್ನ ಕೃಪೆಯಿಂದ ಅವನ್ನ ತುಂಬಿಸಿ ನಡೆಸು ಅಂತ ಪ್ರಾರ್ಥನೆ ಮಾಡಿಕೊಳ್ಳುತ್ತೇವೆ. ಈ ಪ್ರಾರ್ಥನೆಯನ್ನು ಕೇಳಿದ್ದೀರಾ, ಖಂಡಿತ ನಮ್ಮೆಲ್ಲರಿಗೂ ಸಹಾಯ ಮಾಡಿ ನಮ್ಮ ಜೊತೆಗಿದ್ದು ನಮ್ಮನ್ನು ಪರಿಶುದ್ಧತೆಯಲ್ಲಿ ನೀವು ನಡೆಸುತ್ತೀರೆಂದು ನಂಬುತ್ತಾ ಇದ್ದೇವೆ ಸ್ವಾಮಿ. ಸಣ್ಣ ಮಕ್ಕಳನ್ನು, ಯವನಸ್ಥರನ್ನು, ಹಿರಿಯರನ್ನು, ವೃದ್ಧರನ್ನು, ವಿಧವೆಯರನ್ನು, ರೋಗದಲ್ಲಿರುವಂಥವರನ್ನು, ಸಾಲದಲ್ಲಿರುವಂಥವರನ್ನು, ಪ್ರಯಾಣಗಳಲ್ಲಿರುವಂಥವರನ್ನು, ಅಪ ಕೋರ್ಟು ಕಚೇರಿ ಕೇಸುಗಳಂತಿರುವಂಥವರನ್ನು, ಮದುವೆ ಆಗಬೇಕಾದವರಿಗಾಗಿಯೂ ಮಕ್ಕಳಾಗಬೇಕಾದವರಿಗಾಗಿಯೂ, ಕರ್ತನೆ ದೇವರ ಕುಟುಂಬದ ಕಲಹಗಳು, ಕುಟುಂಬದಲ್ಲಿ ಅಪಾರ್ಥಗಳು, ತೊಂದರೆಗಳಿರುವಂಥವರಿಗಾಗಿಯೂ ಪ್ರಾರ್ಥಿಸ್ತೇವೆ. ಪ್ರತಿಯೊಬ್ಬರನ್ನ ನೀವು ತಾನೇ ಕೈ ಹಿಡಿದು ನಡೆಸಬೇಕೆಂದು ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಕೇಳಿದ್ದಕ್ಕೆ ನಿಮಗೆ ಧನ್ಯವಾದ. ಕರ್ತ ನಿಮ್ಮನ್ನು ಅನುಗ್ರಹಿಸಲಿ. Shalom, praise the Lord.